ಪವರ್ ಟಿವಿ ರಾಕೇಶ್ ಶೆಟ್ಟಿ ಎಲ್ಲೋದ್ರೆ? ನಿಮ್ಮ ಫಿಮೇಲ್ ನ್ಯೂಸ್ ರೀಡರ್ ಅಮ್ಮ, ನಮ್ಮ ರಾಕೇಶ್ ಶೆಟ್ಟಿ ಅವ್ರಿಗೆ ಕಣ್ಣೀರು ಬಂತು, ಯಾಕೆ ಬಂತು ಅಂತ ಕೇಳಿದ್ರೆ ಅವ್ರಿಗೆ ಯಾರನ್ನೋ ಅವ್ರನ್ನ ಲೋ ರಾಕೇಶ್ ಶೆಟ್ಟಿ ಅಳ್ಬೇಡ ಕಣೋ, ನನ್ ಕಣ್ಣೀರ್ ಒರ್ಸಕ್ಕೆ ಆಯಮ್ಮನ್ಗೆ ಹೇಳ್ತೀನಿ, ಅಮ್ಮ ನೀನ್ ಯಾವಾಗ್ಲೂ ರಾಕೇಶ್ ಶೆಟ್ಟಿ ಕಣ್ಣೀರ್ ಬಂದು ದಯಮಾಡಿ ಒರ್ಸಮ್ಮ ನಮ್ ಪರವಾಗಿ. ನಾವಂತೂ ಅಲ್ಲಿ ಸ್ಟುಡಿಯೋಗೆ ಬಂದು ಒರ್ಸಕ್ಕಾಗಲ್ಲ, ನೀವು ಅಕ್ಕಪಕ್ಕ ಇದ್ರೆ ಯಾರಿದ್ರು ಕೂಡ ರಾಕೇಶ್ ಶೆಟ್ಟಿ ಕಣ್ಣು ಒರ್ಸು. ಈಗ ರಾಕೇಶ್ ಶೆಟ್ಟಿ ನಿನ್ನೆಯಿಂದ ಯಾಕಪ್ಪ ನೀನು ಟಿವಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇಲ್ಲ? ಇಷ್ಟ ದಿನ ಬುಲ್ಡೆ ಬುಲ್ಡೆ ಅಂತಂದು ಈಗ ನಿಜವಾದಂತ ಸ್ಕೆಲಿಟನ್ಗಳು ಪಳವಳಿಕೆಗಳು ಸಿಕ್ಕಿದೆ. ಎಲ್ಲೋಗಿದ್ಯಾ ರಾಕೇಶ್ ಶೆಟ್ಟಿ? Where are you Shetty? Shetty, Rakesh Shetty, where are you Shetty? Come on Shetty. ಈ ಕಣ್ಣೀರ್ ಹಾಕ್ ಶೆಟ್ಟಿ. ಈಗ ಈ ಪಳವಳಿಕೆಗಳು ಯಾರ್ದು ಅಂತ ನೀನ್ ಕಣ್ಣೀರ್ ಹಾಕ್ಲೇಬೇಕು. ರಾಕೇಶ್ ಶೆಟ್ಟಿ, ಪವರ್ ಟಿವಿಯ ರಾಕೇಶ್ ಶೆಟ್ಟಿ, Shetty, where are you Shetty? ಈ ಕಣ್ಣೀರ್ ಬರಲ್ವಾ? ಯಾರ್ದೋ ಪಳವಳಿಕೆಗಳು ತಗೊಂಡೋಗಲ್ಲಿ ಬಿಸಾಕಿದ್ದಾರೆ ಪವರ್ ಶೆಟ್ಟಿ, ಅದೆಲ್ಲ ಮಾನವೀಯತೆಯಲ್ಲಿ. ಆ ಕಣ್ಣೀರ್ ಬಂದಿದ್ದು ನಿನ್ಗೂ ಹೆಗಡೆ ಅವ್ರಿಗೆ ಏನೋ ಅವ್ರು ನೀವು ಚೆನ್ನಾಗಿದ್ದೀರಾ, ಅದಕ್ಕೆ ಕಣ್ಣೀರ್ ಬಂತು. ಈಗ ಇಲ್ಲಿ ಸತ್ತಿರೋರು ಪಳವಳಿಕೆ ಸಿಕ್ಕರೆ ನೀನ್ ಯಾಕೆ ಕಣ್ಣೀರ್ ಹಾಕ್ತೀಯ? ಬಿಡು ರಾಕಿ, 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 ನಮ್ಮ ರಾಕಿ, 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 ಪವರ್ ಟಿವಿ ರಾಕಿ. ಏನ್ ಹೇಳ್ಬೇಕು ಗುರು, ನಾವ್ ಏನ್ ಹೇಳ್ಬೇಕಾ ಗೊತ್ತಿಲ್ಲ ಗುರು. We are seriously concerned about what's happening. ಎಲ್ಲಿ ಯಾಕೆ ಪಬ್ಲಿಕ್ ಟಿವಿ ಯಾಕೆ ಮಾತಾಡ್ತಾ ಇಲ್ಲ, ಪವರ್ ಟಿವಿ ಯಾಕೆ ಮಾತಾಡ್ತಾ ಇಲ್ಲ, ಸುವರ್ಣ ಅಜಿತ್ ಹನುಮಕ್ಕನವ್ರು ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ, ಏನಾಗ್ತಾ ಇದೆ, what is happening? Power TV ರಾಕೇಶ್ಗೆ ಕಣ್ಣೀರೇ ಬಂತಂತೆ ಅವತ್ತು. ವೀರೇಂದ್ರ ಹೆಗ್ಗಡೆ ಅವ್ರನ್ನ ನೋಡಿ ಇವತ್ತು ರಾಶಿ ರಾಶಿ ಸಿಕ್ಕಿದೆ ಗುರು. ದಯಮಾಡಿ ಆ ರಾಶಿ ರಾಶಿ ಸಿಕ್ಕಿರೋ ಪಳವಳಿಕೆಗಳಿಗೋಸ್ಕರ ರಾಕೇಶ್ ಶೆಟ್ಟಿ ಕಣ್ಣೀರ್ ಹಾಕ್ತೀಯ ನೀನು? ಅಮ್ಮ ನ್ಯೂಸ್ ರೀಡ್ರು, ನೀವು ಹಂಗೆ ಒಂದ್ ಕರ್ಚೀಫ್ ಕೊಟ್ಬಿಡಿ ಅವ್ನ್ ರಾಕಿಗೆ, ನಮ್ ಪರವಾಗಿ ಒಂದ್ ಕರ್ಚೀಫ್ ಗಿಫ್ಟ್. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡ್ತೀನಿ, ನಿಮ್ ಪವರ್ ಟಿವಿಗೆ ಒಂದ್ 2 ಡಜನ್ ಕರ್ಚೀಫ್ ಅನ್ನ ನಾನೇ ಕೊರಿಯರ್ ಮಾಡ್ತೀನಿ. ವರ್ಷಕಂಡ್ಲಿ ಬಂದಾಗೆಲ್ಲ ವರ್ಷಕ್ಕೆಂತ ಇರ್ಲಿ ನಮ್ಮ ರಾಕಿ. ಏನ್ ಹೇಳೋದು ಗೊತ್ತಿಲ್ಲ ಸರ್, ನಾವ್ ಏನ್ ಹೇಳಕ್ಕಾಗತ್ತೆ ಸರ್? ಈಗ ಡಿ.ಕೆ.ಶಿವಕುಮಾರ್ ಉತ್ತರ ಕೊಡ್ಬೇಕು. ಖಾಲಿ ಡಬ್ಬ ಖಾಲಿ ಡಬ್ಬ ಅಂತ ಹೇಳ್ದಂತ ಡಿ.ಕೆ.ಶಿವಕುಮಾರ್ ಈಗ ಉತ್ತರ ಕೊಡ್ಬೇಕು. ಡಿ.ಕೆ.ಶಿವಕುಮಾರ್ ಸದಾಶಿವನಗರದಲ್ಲಿ ಮನೆ ಮಾಡ್ಕೊಂಡು ಹೆಲಿಕಾಪ್ಟರ್ ಅಲ್ಲಿ ಓಡಾಡುವಂತ 1400 ಕೋಟಿ ಡಿಕ್ಲೇರ್ ಮಾಡ್ರೋ ಡಿ.ಕೆ.ಶಿವಕುಮಾರ್ ಅವರೇ. ಡಬ್ಬ ಡಬ್ಬ ಅಂದ್ರಲ್ಲ ಸರ್, ನೋಡಿ ಸರ್ ಬಂಗ್ಲೆ ಗುಡ್ಡದಲ್ಲಿ ಬನ್ನಿ, ಆ ವಿಶ್ವನ್ ಕರ್ಕೊಂಬನ್ನಿ, ಡ್ಯಾನ್ಸ್ ಮಾಡಿಸ್ಕೊಂಡು 1,000 ಕಾರ್ ಎತ್ಕೊಂಡು, ಲಾಸ್ಟ್ ಟೈಮ್ 400 ಕಾರು, ಈ ಸತಿ ಆ MLA ವಿಶ್ವನಾಥನ್ಗೆ 1,000 ಕಾರು, ಆಮೇಲೆ ಒಂದ್ 4-5 ತರ ಡ್ರೆಸ್ ಫುಲ್ ಎಲ್ಲ ಚಿಮ್ಕು ಚಿಮ್ಕು ಡ್ರೆಸ್ಗಳು ಹಾಕ್ಸ್ಕೊಂಡ್ ಕರ್ಕೊಂಬನ್ನಿ, ಫುಲ್ ಡ್ಯಾನ್ಸ್ ಎಲ್ಲ ಆಡ್ಲಿ. ಅಮ್ಮ ದೇಕ್ ಆ ದೇಕ್ ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳು ಸಿಕ್ಬಿಟ್ಟಿದೆ, ಅಮ್ಮ ದೇಕ್ ಆ ದೇಕ್ ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳು ಸಿಕ್ಬಿಟ್ಟಿದೆ, ಅಯ್ಯೋ ದೇಕ್ ಆ ದೇಕ್. ವಿಶ್ವನ್ಗೆ ಹೇಳ್ಬಿಟ್ಟು ಒಂದಷ್ಟು ಕಾರುಗಳನ್ನ ಎತ್ಕೊಂಡು ಕರ್ಕೊಂಬನ್ನಿ.